ಎಲ್ಲರಿಗೂ ನಮಸ್ಕಾರ. ಮಧೂರು BRAHMAKALASHOTSAVA ಸಮಿತಿಯ ಉಪಾಧ್ಯಕ್ಷರು, ಅದೇ ರೀತಿ ಆ, ಕಲಶೋತ್ಸವದ ರಿಸೆಪ್ಷನ್ ಸೆಕ್ಷನ್ನಲ್ಲಿ ಸದಸ್ಯರು ಆಗಿರುವಂತಹ ಬಾ ಇದು KASARAGODಿನ ಖ್ಯಾತ ವಕೀಲರು ಆದಂತಹ ಬಾಲಕೃಷ್ಣ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಬಾಲಕೃಷ್ಣ ಶೆಟ್ಟಿ ಅವರು.
ನಮಸ್ತೆ.
ಇದು ನೀವು ಕಲಶೋತ್ಸವ ಸಮಿತಿಯ ಉಪಾಧ್ಯಕ್ಷರು ಎನ್ನುವ ನಿಟ್ಟಿನಲ್ಲಿ ಕಲಶೋತ್ಸವ ಕಳೆದ ಇಪ್ಪತ್ತೇಳರಿಂದ ಆರಂಭವಾಗಿ ಇವತ್ತಿನವರೆಗೆ ನಡೀತಾ ಉಂಟು, ಈಗಲೂ ನಡೀತಾ ಇದೆ, ಇನ್ನು ಏಳನೇ ತಾರೀಕಿನವರೆಗೆ ಇದೆ. ಈ ಕಲಶೋತ್ಸವದಲ್ಲಿ ಯಾವ ರೀತಿಯ ಸವಾಲುಗಳೆಲ್ಲ ನೀವು ಎದುರಿಸ್ತೀರಿ?
ಮೊದಲಿಗೆ ನಮ್ಮ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಡೆಯುವಂತಹ ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮಿತಿಯ ಈ ಉತ್ಸವಕ್ಕೆ ಬಂದು ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಸ್ವಾಗತ ಮತ್ತು ಭೇಟಿ ಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಅದ್ಭುತವಾದಂತಹ ವ್ಯವಸ್ಥೆಗಳನ್ನ ನಾವು ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಮಾಡಿದ್ದೇವೆ. ಎಷ್ಟೋ ಭಕ್ತಾದಿಗಳು ಬಂದರೂ ಕೂಡ ಅವರಿಗೆ ಸರಿಯಾದಂತಹ ವ್ಯವಸ್ಥೆಗಳನ್ನ ನಾವು ಮಾಡಿದ್ದೇವೆ. ನಿನ್ನೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರದಷ್ಟು ಭಕ್ತಾದಿಗಳು ಕ್ಷೇತ್ರಕ್ಕೆ ಸಂದರ್ಶನ ಮಾಡಿದ್ದಾರೆ. ಅದ್ಭುತವಾದಂತಹ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಈ ಕಳೆದ ಬ್ರಹ್ಮಕಲಶ ಉತ್ಸವ ಆರಂಭ ಆದಮೇಲೆ ನಮಗೆ ವಿವಿಧ ಕ್ಷೇತ್ರಗಳಿಂದ, ವಿವಿಧ ಪ್ರದೇಶಗಳಿಂದ ನಮಗೆ ಹೊರೆ ಕಾಣಿಕೆಗಳು ನಿರಂತರವಾಗಿ ಬರ್ತಾ ಇದೆ. ಬಂದಂಥ ಎಲ್ಲ ಹೊರೆ ಕಾಣಿಕೆಗಳನ್ನು ವ್ಯವಸ್ಥಿತವಾಗಿ ನಾವು ಸ್ವೀಕಾರ ಮಾಡುವಂಥ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಜೊತೆಗೆ ಎಲ್ಲ ವೇದಿಕೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಅದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಅದರಲ್ಲಿಯೂ ಕೂಡ ಎಲ್ಲರ ಪಾಲ್ಗೊಳ್ಳುವಿಕೆ ಇದೆ. ಜೊತೆಗೆ ಈ ಕೇರಳ ಪ್ರಾಂತ, ಅದೇ ರೀತಿ ಕರ್ನಾಟಕ ಪ್ರಾಂತ, ಅದ್ರ ಜೊತೆ ಮುಂಬೈ ಪ್ರದೇಶದಲ್ಲಿರುವಂಥ ಸಿದ್ಧಿವಿನಾಯಕನ ಭಕ್ತಾದಿಗಳನ್ನು ನಾವು ಗೆಸ್ಟಾಗಿ ನಾವು ಕರೆದಿದ್ದೆವು. ಅವರು ಕೂಡ ವೇದಿಕೆಯಲ್ಲಿ ಬಂದು ಅವರ ಅಭಿಪ್ರಾಯಗಳನ್ನು ಅವರ ವ್ಯಕ್ತಪಡಿಸಿ ಹೋಗಿದ್ದಾರೆ. ಅಂತೂ ಅದ್ಭುತವಾದಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ನಮ್ಮೊಟ್ಟಿಗೆ ಸಹಕರಿಸಬೇಕು ಅಂತ ವಿನಂತಿಸ್ತೇನೆ.
ನೀವು BRAHMAKALASHOTSAVA ಸಮಿತಿಯ ಉಪಾಧ್ಯಕ್ಷರೆಂಬ ನಿಟ್ಟಿನಲ್ಲಿ ನಾನು ಕೇಳಲಿಕ್ಕಿರುವಂತಹ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ BRAHMAKALASHOTSAVAದ ಈ ಸಂದರ್ಭದಲ್ಲಿ ಆಗಿರ್ಬೋದು, ಅದಕ್ಕಿಂತ ಮುಂಚಿತವಾಗಿ ಅದರಲ್ಲಿ ಕೆಲವು ವಾಲಂಟಿಯರ್ಸ್ಗಳು ಇದ್ದಾರೆ, ಅವರೆಲ್ಲರೂ ಇದುವರೆಗೆ ಮಾಡಿದಂತಹ ಅವರ ಒಂದು ಸರ್ವಿಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸುಮಾರು ಈ ಜೀರ್ಣೋದ್ಧಾರ ಕೆಲಸ ಆರಂಭ ಆಗಿ ಸುಮಾರು ಹದಿನಾಲ್ಕು ವರ್ಷ ಆಯಿತು. ನಾವು ಮೊದಲಿಗೆ ಮಾಡಿದಂಥ ಪ್ಲ್ಯಾನ್ ಅನ್ನುವಂಥದ್ದು ತುಂಬ ದೊಡ್ಡದಾಗಿ ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿ ವ್ಯಯ ಮಾಡಿ ನಾವು ಜೀರ್ಣೋದ್ಧಾರ ಮಾಡುವಂಥ ಸ್ಥಿತಿಗೆ ನಾವು ಬಂದೆವು. ವಿಘ್ನ ನಿವಾರಕನಾದಂಥ ಗಣಪತಿಯ ಈ ಜೀರ್ಣೋದ್ಧಾರ ಕೆಲಸಕ್ಕೆ ನಾವು ಹಲವಾರು ಪ್ರ ಪ್ರದೇಶಗಳಲ್ಲಿ ಹೋಗಿ ಸ್ಥಾನೀಯ ಕಮಿಟಿಗಳನ್ನು ಮಾಡಿ ಅಲ್ಲಿಂದ ಹಣಗಳನ್ನು ಸಂಗ್ರಹ ಮಾಡಿ, ದೇಣಿಗೆಗಳನ್ನು ಸಂಗ್ರಹ ಮಾಡಿ ತಂದು ಜೀರ್ಣೋದ್ಧಾರವನ್ನು ಮಾಡಿದೆವು. ಹಲವಾರು ಕಾರಣದಿಂದ ಸ್ವಲ್ಪ ಸಮಯಗಳು ಹಿಡಿಯಿತು ಅಂತ ಆದರೂ ಕೂಡ ಇದರಲ್ಲಿ ಎಲ್ಲರ ಪಾಲ್ಗೊಳ್ಳುವಿಕೆ ಇತ್ತು ಅನ್ನುವಂಥದ್ದು ಅದ್ಭುತವಾದದ್ದು. ಯಾಕೆಂದ್ರೆ ಪ್ರತಿಯೊಂದು ಮನೆಯಿಂದಲೂ ಕೂಡ ಈ ಕ್ಷೇತ್ರಕ್ಕೆ ಜೀರ್ಣೋದ್ಧಾರ ಕೆಲಸಕ್ಕೆ ದೇಣಿಗೆಗಳು ಬಂದಿದೆ ಅನ್ನುವಂಥದ್ದೇ ಸಂತೋಷದ ವಿಷಯ. ಯಾಕೆಂದ್ರೆ ಪ್ರತಿ ಮನೆ ಮನೆಯಿಂದ ಕಾಣಿಕೆಗಳು ಬಂದಿದೆ. ಅದು ಈ ಜೀರ್ಣೋದ್ಧಾರ ಕೆಲಸದಲ್ಲಿರುವ ಸಾಗಿದಂಥ ಯಶಸ್ವಿ ಅನ್ನುವಂಥದ್ದು. ಅದರಿಂದಾಗಿ ಆ ಕಾರಣಕ್ಕೋಸ್ಕರ ಇವತ್ತಿನ ಈ BRAHMAKALASHOTSAVA ಸಮಿತಿಯಲ್ಲಿ ಕೂಡ ಪ್ರತಿಯೊಂದು ಮನೆಯಿಂದಲೂ ಕೂಡ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ಸಂತೋಷ ತರ್ತಾ ಇದೆ.
ಅಂದ್ರೆ ನಾನು ಕೇಳುದು, ಇಲ್ಲಿನ ಈ BRAHMAKALASHOTSAVAದ ಈ ಆರಂಭದ ದಿನದಿಂದ ಹಿಡಿದು ಇಲ್ಲಿಯ ತನಕ ಇಲ್ಲಿ ಸ್ವಯಂ ಸೇವಕರು ನಿರ್ವಹಿಸಿದಂತಹ ಅವರ ಸೇವೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು ಅಂತ.
ಸ್ವಯಂ ಸೇವಕರು ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ದನಿಯು ಅರಿಯದ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈ ಸ್ವಯಂ ಸೇವಕರು ಬಂದವರು ಅವರಿಗೆ ನಾವಾಗಿ ಕೆಲಸ ನಿಯುಕ್ತಿ ಮಾಡಬೇಕಾದಂಥ ಅಗತ್ಯ ಇಲ್ಲ. ಬಂದಂಥ ಪ್ರತಿಯೊಬ್ಬರು ಕೂಡ ಅವರು ಏನು ನ್ಯೂನ್ಯ ನ್ಯೂನತೆ ಇದೆ ಅದನ್ನು ಅರಿತು ಅವರೇ ಸ್ವಯಂ ಪ್ರೇರಿತವಾಗಿ ಕೆಲಸವನ್ನು ಮಾಡುವಂಥದ್ದು ಇಲ್ಲಿಯ ವಿಶೇಷತೆ.
ಅಂದ್ರೆ ಪ್ರತಿಯೊಂದಕ್ಕೂ ನೀವು ಹೇಳುವ ಅಗತ್ಯ ಇಲ್ಲ, ಅವರೇ ಅರ್ಥಕೊಂಡು ಎಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಅವರು ಸರಿಪಡಿಸ್ತಾರೆ.
ಹೌದು, ಸರಿಪಡಿಸ್ಕೊಂಡು
ಹಾಗೆಯೇ ಬಂದ ಭಕ್ತರನ್ನೆಲ್ಲ ಆ, ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಸೂಕ್ತವಾಗಿ ಸೂಕ್ತವಾದ ಸಂದರ್ಭದಲ್ಲಿ ಮಾಡ್ತಾರೆ ಅಂತ ನಿಮ್ಮ ಅಭಿಪ್ರಾಯ.
ಹೊರಗಿನಿಂದ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ನ್ಯೂನತೆಗಳು ಕೊರತೆಗಳು ಕಾಣದ ರೀತಿಯಲ್ಲಿ ನಮ್ಮ ಸ್ವಯಂ ಸೇವಕರು ಸ್ವಯಂ ಪ್ರೇರಿತವಾಗಿ ಯಾವುದು ನ್ಯೂನತೆ ಇದೆ ಅದನ್ನು ಸರಿಪಡಿಸಿ ಹೊರಗಿಂದ ಬಂದವರಿಗೆ ಯಾವುದೇ ನ್ಯೂನತೆಗಳು ಕೊರತೆಗಳು ಕಾಣದ ಹಾಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ವಿಶೇಷವಾದಂಥ ಸಂಗತಿ.
ಕೊರತೆ ಕೊರತೆಗಳಾಗದ ರೀತಿ
ಧನ್ಯವಾದ.
ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಂತಹ BRAHMAKALASHOTSAVA ಸಮಿತಿಯ ಉಪಾಧ್ಯಕ್ಷರಾದ ಬಾಲಕೃಷ್ಣ ಶೆಟ್ಟಿ ಅವರಿಗೆ ವೀಕ್ಷಕರ ಪರವಾಗಿಯೂ ಅದೇ ರೀತಿ ನನ್ನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತೇನೆ.
ಧನ್ಯವಾದಗಳು.
ಹರೇ ರಾಮ.
ಧನ್ಯವಾದ.
BRAHMAKALASHOTSAVA ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ ಆತ್ಮೀಯರಿಗೂ ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.